ಓಂ ನಮಃ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ. ನಾಡು ನುಡಿ ನೆಲ ಜಲವನ್ನು ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಹಾಗೆ ನಮ್ಮ ನುಡಿಯು ನಮ್ಮ ಸಂಸ್ಕೃತಿಯು ಜೀವಂತವಾಗಿರೋದು ಹಳ್ಳಿಗಳಲ್ಲಿ. ನಾನದೇ ಇವಾಗ ಆಂಗ್ಲ ಭಾಷೆಯಲ್ಲೂ ಶುರು ಮಾಡಿದ್ರು ನಾನು ಬೇಕಿಲ್ಲ, ನಾವಿಲ್ಲೆಲ್ಲ ಕನ್ನಡ ಎಲ್ಲರಿಗೂ ಗೊತ್ತಿದೆ, ಕನ್ನಡದಲ್ಲೇ ಮಾಡೋಣ ಅಂತ ಹೇಳಿದೆ. ನಾಡಿನ ಬಗ್ಗೆ ಅಭಿಮಾನ, ನುಡಿಯ ಬಗ್ಗೆ ಅಭಿಮಾನ, ನಮ್ಮ ಸಂಸ್ಕೃತಿಯ ಬಗ್ಗೆ ಅಭಿಮಾನ ಬರಬೇಕು ನಮಗೆಲ್ಲ, ನಮ್ಮ ಮಕ್ಕಳಿಗೂ ಹಾಗೆ ಬರಬೇಕು. ಇದಕ್ಕೆ ನೀವೆಲ್ಲ ಪ್ರಯತ್ನ ಮಾಡಿ. ನಾನು ಹೇಳ್ತೀನಿ, ನಮ್ಮ ಭಾರತದ ನಿಜವಾದ ಒಂದು ಸಂಸ್ಕೃತಿ, ಒಂದು ಮಾನವೀಯತೆ ನಮ್ಮ ಹಳ್ಳಿ ಹಳ್ಳಿಗಳಲ್ಲಿದೆ. ಅದನ್ನು ನಾವು ಕಳ್ಕೋಬಾರ್ದು. ಆಧುನಿಕತೆ ಬೇಕು ನಮಗೆ, ಆಧುನಿಕತೆ ಜೊತೆಗೆ ನಮ್ಮ ಸಂಸ್ಕೃತಿಯ ಪುರಾತನ ಸಂಸ್ಕೃತಿಯನ್ನು ನಾವು ಇಟ್ಕೋಬೇಕು. ನೂತನವಾದ ವೈಜ್ಞಾನಿಕ, ಪುರಾತನವಾದ ಸಿದ್ಧಾಂತ, ಸಂಸ್ಕೃತಿ ಎರಡೂ ಸೇರಿರೋದೇ ಸನಾತನ. ನೂತನ ಪುರಾತನ ಸೇರಿ ನಮ್ಮ ಡಿ.ವಿ. ಗುಂಡಪ್ಪನವರು ಹೇಳಿರ್ತಾರಲ್ಲ, ಹೊಸ ಚಿಗುರು ಹಳೆಬೇರು ಕೂಡಿರಲು ಮರ ಸೊಬಗು ಅಂತ. ಹಾಗೆ ನಮ್ಮಲ್ಲಿ ಹಳೆಯದನ್ನು ಹೊಸದನ್ನು ತೆಗೆದುಕೊಂಡು ಹೋಗ್ತಾ ಇರ್ಬೇಕು ನಾವು. ಇನ್ನೇನು ಬೇಡ, ಪ್ರತಿಯೊಬ್ಬರೂ ನಿಮ್ಮ ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಮಂಕುತಿಮ್ಮನ ಕಗ್ಗವನ್ನು ಕಲಿಸ್ಕೊಡಿ. ಪಾಠಶಾಲೆಗಳಲ್ಲೂ ಅಷ್ಟೇ, ಈ ಸ್ಕೂಲಲ್ಲೂ ಪಠ್ಯಕ್ರಮದಲ್ಲಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಮಂಕುತಿಮ್ಮನ ಕಗ್ಗವನ್ನು ಅದೊಂದು ಸ್ಪರ್ಧೆಯಾಗಿ ಮಾಡಿ ಅಥವಾ ಮಕ್ಕಳಿಗೆ ಹೇಳಿಕೊಟ್ರೆ ಸರಳವಾದ ಕನ್ನಡ ಭಾಷೆಯಲ್ಲಿ ಜೀವನೋಪಯೋಗಿ ಇರ್ತಕ್ಕಂಥ ಎಲ್ಲ ತತ್ವಗಳನ್ನು ಅದರಲ್ಲಿ ಹೇಳಿದ್ದಾರೆ. ನಮ್ಮ ವೇದಾಂತದ ಸಾರ, ಜೀವನದ ರೀತಿ ನೀತಿ, ಮನುಷ್ಯ ಹೇಗೆ ಬದುಕೋಬೇಕು ಅನ್ನೋದೆಲ್ಲ ನಮ್ಗೆ ಅದರಲ್ಲಿ ಬರ್ತದೆ. ಹಾಗೆ ಸರ್ವಜ್ಞನ ವಚನಗಳು, ನಗಬೇಕು, ನಗಿಸಬೇಕು, ನಗು ನಗುತ್ತ ಜೀವನವನ್ನು ನಡೆಸಬೇಕು. ಅದು ಇದೇ ನಗುವುದು ಸಹಜದ ಧರ್ಮ, ನಗಿಸುವುದು ಪರಧರ್ಮ. ನಮ್ಮ ಕರ್ನಾಟಕದಲ್ಲಿ ತಲೆತಲಾಂತರದಿಂದ ಬಂದಿದೆ ಏನು ಸೌಮ್ಯತೆ.
ಸಚ್ಚರಿತ್ರ, ಎಲ್ಲರಿಗೂ ಸಹಾಯ ಮಾಡ್ತಕ್ಕಂಥ ಮನೋಭಾವ, ಮತ್ತು ಎಲ್ಲರೂ ನಮ್ಮವರು ಅಂತ ಅಂತ ಭಾವಿಸ್ತಕ್ಕಂಥ ಒಂದು ಮನೋಭಾವ. ಬಸವಣ್ಣವ್ರು ಹೇಳಿದ್ರು, ಇವ ಯಾರವ ಇವ ಯಾರವ ಎನ್ನಬೇಡಿ, ಇವ ನಮ್ಮವ ಇವ ನಮ್ಮವ ಅನ್ನಿ, ಎಲ್ಲರೂ ನಮ್ಮವರು ಅಂತ ತಿಳ್ಕೊಳ್ತಕ್ಕಂಥ ಒಂದು ಸಂಸ್ಕೃತಿ ನಮ್ಮ ಕರ್ನಾಟಕದಲ್ಲಿ ಹಿಂದಿನಿಂದ ನಡ್ಕೊಂಡ್ಬಂದಿದೆ. ಅದನ್ನು ನಾವಿನ್ನೂ ಬಲವಾಗಿ ಮುಂದೆ ತೆಗೆದುಕೊಂಡು ಹೋಗ್ಬೇಕು. ಹೌದೋ ಅಲ್ಲೋ? ಮಕ್ಕಳಿಗೆ ಕನ್ನಡದ ವಚನಗಳಾಗಿರಲಿ, ಆಧುನಿಕ ಕವಿತೆ ಆಗಿರಲಿ, ಇದನ್ನೆಲ್ಲ ನಾವು ಹೇಳ್ಕೊಟ್ರೆ ಅದು ಅವರಿಗೊಂದು ಆಧಾರಶಿಲೆಯಾಗಿರ್ತದೆ ಮುಂದೆ ಹೋಗ್ಲಿಕ್ಕೆ. ಸೌಮ್ಯತೆ ಜೊತೆಗೆ ಶೂರತೆ ಎರಡೂ ಇರಬೇಕು. ನಾವೇನು ಅನ್ಕೊಬಿಡ್ತೀವಿ, ಶೂರ ವೀರರಾಗಿರ್ಬೇಕು ಅಂದ್ರೆ ಕೋಪ ತಾಪದಿಂದ ತುಂಬಿರ್ಬೇಕಲ್ಲ. ಕೋಪ ನಮ್ಮನ್ನ ವೀಕ್ ಮಾಡಿಬಿಡ್ತದೆ, ಬಲಹೀನರಾಗಿಸ್ತದೆ. ದೃಢ ಸಂಕಲ್ಪ ನಮಗೆ ಬರಬೇಕಿದ್ರೆ ನಮ್ಮಲ್ಲಿ ಸಿದ್ಧಾಂತ ಇರಬೇಕು, ವ್ಯಾಲ್ಯೂಸ್ ಅಂತೀವಲ್ಲ, ಮೌಲ್ಯಗಳು, ಜೀವನದ ಮೌಲ್ಯಗಳ ಮೇಲೆ ನಮ್ಮ ಆಧಾರವಾಗಿರ್ಬೇಕು. ಅದಕ್ಕೆಲ್ಲ ಮಾಡಬೇಕಿದ್ರೇನು, ಧ್ಯಾನ ಮಾಡಬೇಕು, ಯೋಗ ಮಾಡಬೇಕು. ನಿಮಗೆಲ್ಲ ತುಂಬ ಸೌಭಾಗ್ಯ, ಆನೇಕಲ್ ಇಲ್ಲಿ 10 ನಿಮಿಷ ದೂರದಲ್ಲೇ ಇದೆ, ವ್ಯಾಸ ಇದೆ. ಇಡೀ ಪ್ರಪಂಚದಲ್ಲಿ ಎಲ್ಲರಿಗೂ ವೈಜ್ಞಾನಿಕ ದೃಷ್ಟಿಕೋನದಿಂದ ಯೋಗದ ಆಧ್ಯಾತ್ಮಿಕತೆಯ ಸಿದ್ಧಾಂತವನ್ನು ವೈಜ್ಞಾನಿಕದ ಒಂದು ದೃಷ್ಟಿಕೋನದಿಂದ ಸಂಶೋಧನೆಗಳನ್ನೆಲ್ಲ ಮಾಡಿ ಪ್ರಪಂಚಕ್ಕೆ ಮುಂದಿರ್ತಕ್ಕಂಥ ಒಂದು ಪ್ರಕಲ್ಪ ಇಲ್ಲಿ ನಡೀತಾ ಇದೆ. ನಾವು ಹಿತ್ತಲ ಗಿಡ ಮದ್ದಲ್ಲ ಅಂತ ಅನ್ನೋ ಹಾಗೆ ನಮ್ಮ ದೇಶದ್ದೇ ಆಗಿರ್ತಕ್ಕಂಥ ಯೋಗ ಧ್ಯಾನವನ್ನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಇದಕ್ಕೆಲ್ಲ ನಾವೇನು ಬಿಡ್ತೀವಿ, ಯಾವಾಗಲೂ ಕಾಯಿಲೆ ಬಂದರೆ ಯೋಗ ಮಾಡೋದು, ಅಥವಾ ವಯಸ್ಸಾದ ಮೇಲೆ ಅವರೆಲ್ಲ ಯೋಗ ಮಾಡ್ಕೊಳ್ಳೋದು ಅಂತ ಕೂತ್ಕೋತೀವಿ. ಅದು ಹಾಗಲ್ಲ, ಚಿಕ್ಕಂದ್ರಿಂದ ಯೋಗವನ್ನು ಕಲಿಸ್ಬೇಕು. ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆ ಹೆಚ್ಚಾಗ್ತದೆ, ನಮ್ಮ ಮಕ್ಕಳ ಪ್ರತಿಭೆ ಹೆಚ್ಚಾಗತ್ತೆ. ನೀವು ಈಗಾಗಲೇ ನೋಡಿರ್ಬೇಕು, ಇಲ್ಲೂ ತುಂಬ ಜನ ಮಕ್ಕಳು ಮಾಡಿರ್ಬೇಕು ಧ್ಯಾನ ಯೋಗ ಎಲ್ಲ. ಧ್ಯಾನ ಯೋಗ ಪ್ರಾಣಾಯಾಮ ಮಾಡೋದ್ರಿಂದ ಜೀವನದಲ್ಲಿ ಸ್ಫೂರ್ತಿ, ಉತ್ಸಾಹ, ಪ್ರಸನ್ನತೆ, ತಾಳ್ಮತೆ ಎಲ್ಲ ಸಿಗ್ತದೆ. ಇದು ಅದರಿಂದ ಪ್ರತಿಯೊಬ್ಬರು ಮನೆಯಲ್ಲಿ ಮಾಡ್ತಾ ಬನ್ನಿ. ಇದೇನು ಕಾಯ ಸಂಪತ್ತಿ ಅಂತಾರೆ ಮಹರ್ಷಿ ಪತಂಜಲಿಗಳು. ಏನು ರೂಪ ಲಾವಣ್ಯ ಬಲ ವಜ್ರ ಸಂಹನನತ್ವ.
ಅಂದರೆ ಸೌಂದರ್ಯ ನಮಗೆ ಬೇಕಿದ್ರೆ ಅದು ಯೋಗದಿಂದ ಪ್ರಾಪ್ತವಾಗಿ, ಧ್ಯಾನದಿಂದ ಪ್ರಾಪ್ತ, ಲಾವಣ್ಯ, ಕೃಪೆ ಪ್ರಾಪ್ತವಾಗ್ತದೆ, ಬಲ, ಮತ್ತೆ ಯಾವುದೇ ಪರಿಸ್ಥಿತಿಯನ್ನು ಎದುರಿಸ್ಕೊಳ್ತಕ್ಕಂಥ ಆತ್ಮಬಲ ಸಿಗ್ತದೆ. ಹಾಗೆ ಗೀತೆ ಆಗಿರ್ಬೋದು, ಭಗವದ್ಗೀತೆಯಲ್ಲೂ ಯೋಗದ ಬಗ್ಗೆ ಬಹಳ, ಧ್ಯಾನದ ಬಗ್ಗೆ ಹೇಳಿದ್ದಾರೆ. ನೋಡಿ, ಹೋದ ವರ್ಷ ಡಿಸೆಂಬರ್ 6ನೇ ತಾರೀಕು ಪ್ರಪಂಚದ 192 ದೇಶಗಳು ಸೇರಿ ಡಿಸೆಂಬರ್ 21 ವಿಶ್ವ ಧ್ಯಾನ ದಿವಸ ಅಂತ ಮಾಡಿದ್ರು, ವರ್ಲ್ಡ್ ಮೆಡಿಟೇಷನ್ ಡೇ ಅಂತ. ಇದನ್ನು ಇನಿಷಿಯೇಟ್ ಮಾಡಿದ್ದು ಭಾರತ ಅಲ್ಲ, ನಾವು ಕೊನೆಗೆ ನಾವು ಅದರಲ್ಲಿ ಸೇರ್ಕೊಂಡು. ಅಂದರೆ ಬೇರೆ ಎಲ್ಲ ದೇಶಗಳು ಧ್ಯಾನದ ಪ್ರಮುಖತೆಯನ್ನು ಕಂಡುಕೊಂಡ್ರು. ನಾವೇನು ಅನ್ಕೊಂಡು, ನಾವು ಜೂನ್ 21 ಯೋಗ ಡೇ ಮಾಡಿದ್ದೀವಿ, ಯೋಗ ಅಂದರೆ ಧ್ಯಾನ ಅದರಲ್ಲೂ ಬಂದೇ ಬಿಟ್ಟಿದೆ ಅಂತ ನಾವಿದ್ವು. ಆದರೆ ಬೇರೆ ಬೇರೆ ದೇಶದವರು ಅಲ್ಲಿ ಯೋಗ ಅಂದರೆ ಬರೀ ಆಸನ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಆದರೆ ಮೆಡಿಟೇಷನ್ಗಾಗಿ ಅವರು ಧ್ಯಾನಕ್ಕಾಗಿ ವಿಶೇಷವಾದ ಮಹತ್ವ ಕೊಟ್ಟು, ಕೆಲವರು ಯೋಗ ಮಾಡೋಕ್ಕಾಗಲ್ಲ ಅಂತಾರೆ, ವಯಸ್ಸಾದವರಾಗಿರ್ಬೋದು, ಕೆಲವು ಅವ್ರು ಸ್ಥೂಲಕಾಯರಾಗಿದ್ದರೆ ನಮಗೆಲ್ಲಿ ಯೋಗ ಅಂತಾರೆ. ಅಂಥವ್ರಿಗೂ ಅದನ್ನು ಮುಟ್ಟಿಸ್ಬೇಕು ಅನ್ನೋ ಕಾರಣದಿಂದ ವಿಶ್ವ ಧ್ಯಾನ ದಿವಸ ಅಂತ ಘೋಷಣೆ ಮಾಡಿದ್ರು. ಇದರಲ್ಲಿ ಯಾರು ಮುಖ್ಯವಾಗಿ ಬಂದಿದ್ದು? ಮ್ಯಾಕ್ಸಿಕೋ, ಲಿಸ್ಟೆನ್ಸ್ಟೈನ್ ಇವರೆಲ್ಲ. ಆಗ ನಮ್ಮ PMI ಅಲ್ಲಿ ಏನಿದ್ದಾರೆ, ಪರ್ಮನೆಂಟ್ ಮಿಷನ್ ಆಫ್ ಇಂಡಿಯಾ, ಅವರು ನಮಗೆ ಫೋನ್, ಗುರುದೇವ್ ಇವರೆಲ್ಲ ಮಾಡಿದ್ದಾರೆ, ಪಾಸ್ ಮಾಡ್ತಾ ಇದ್ದಾರೆ, ನಮ್ಮ ದೇಶದ ಸಂಪತ್ತು ನಾವಿದು ನಮ್ಮ ಕೈ ಬಿಟ್ಟು ಹೋಗ್ಕೊಡ್ದು, ನಮ್ಮಲ್ಲಿ ಇರಬೇಕು ಇದು ಅಂಥೇಳಿ ನಾವು ಕೊನೆಗೆ ಅದರಲ್ಲಿ ಸೇರಿಕೊಂಡು ನಮಗೆ ಫೋನ್ ಮಾಡಿದ್ರು ಅವರು. ಕೆನಡಾದ ಪ್ರವಾಸದಲ್ಲಿ ಇದ್ವು ಅವಾಗ, ನಾವು ನಿಶ್ಚಿತವಾಗಿ ಬರ್ತೀವಿ ಅಂತ ಕ್ಯಾನ್ಸಲ್ ಮಾಡ್ಕೊಂಡು ನಾವು ಬಂದ್ವು. ಆಗ ನೋಡಿ, ಅಲ್ಲಿ ಆ ಸೆಕ್ರೆಟರಿ ಜನರಲ್ ಹೇಳಿದ್ರು, ಗುರುದೇವ್ ಒಂದು ಶುಕ್ರವಾರ ಸಂಜೆ ಈ ಹಾಲ್ ಯಾವತ್ತೂ ತುಂಬಿದ್ದೇ ಇಲ್ಲ ಅಂತ. ಅದು ಶುಕ್ರವಾರ ಸಂಜೆ ಈ ಹಾಲಲ್ಲಿ ಇಷ್ಟು ಜನ ಯಾವತ್ತೂ ಆಸಕ್ತಿ ವಹಿಸಿ ಬಂದಿದ್ದೇ ಇಲ್ಲ. ಅದೇ ಹೇಳುತ್ತದೆ ಜನಗಳಲ್ಲಿ ಎಷ್ಟು ಆಸಕ್ತಿ ಇದೆ. ಆಸಕ್ತಿ ಯಾಕಿದೆ? ಇದರಿಂದ ಲಾಭ ಉಂಟಾಗಿದೆ. 100ಕ್ಕಿಂತನೂ ಹೆಚ್ಚು ಲಾಭ ಧ್ಯಾನದಿಂದ ಆಗತ್ತೆ. ವೈಜ್ಞಾನಿಕರೇನು ಕಂಡುಹಿಡಿದಾರೆ ಗೊತ್ತಾ? ಇವಾಗ ಧ್ಯಾನ ಮಾಡೋದ್ರಿಂದ ನಮ್ಮ ಶರೀರದ ಜೀನ್ಸಲ್ಲಿರ್ತಕ್ಕಂಥ 300 ಕ್ರೋಮೋಸೋಮ್ಸ್ ಅವೆಲ್ಲ ನಿಷ್ಕ್ರಿಯವಾಗತ್ತೆ ಅಂತ ಹೇಳ್ತಾರೆ. ಯಾವುದರಿಂದ ಕ್ಯಾನ್ಸರ್ ಉಂಟಾಗುತ್ತೋ, ಯಾವುದರಿಂದ ಅಲ್ಝೈಮರ್ ಉಂಟಾಗುತ್ತೋ, ಇಂಥದ್ದೆಲ್ಲ ರೋಗಜನಕವಾಗಿರ್ತಕ್ಕಂಥ ನಮ್ಮ ಶರೀರದಲ್ಲಿರ್ತಕ್ಕಂಥ ಅಣುಗಳು ಎಲ್ಲವೂ ಶಾಂತವಾಗಿಬಿಡ್ತೇನೆ, ನಿದ್ದೆ ಹೋಗ್ಬಿಡ್ತೇವೆ, ಕೆಲಸ ಮಾಡೋದಿಲ್ಲ ಅವು ಅಂತ. ಅದರಿಂದ ಇದು ಬಹಳ ಅವಶ್ಯಕತೆ ನಮಗೆಲ್ಲ. ಧ್ಯಾನವನ್ನು ಪ್ರತಿನಿತ್ಯದ ದಿನಚರಿಯಲ್ಲಿ ಅಳವಡಿಸ್ಕೊಂಡು ಬರಬೇಕು. ಗೊತ್ತಾಯ್ತಲ್ಲ? ಯಾವತ್ತೋ ಒಂದು ದಿನ ಕೂತು ಮಾಡಿಬಿಟ್ರೆ ಆಗೋದಿಲ್ಲ, ಪ್ರತಿನಿತ್ಯವೂ ಮಾಡಬೇಕು. ಹಾಗೆ ಮಾಡೋದ್ರಿಂದ ತುಂಬ ಲಾಭ ಇದೆ. ಭೌತಿಕ ಲಾಭ ಒಂದು ಕಡೆ, ಆಧ್ಯಾತ್ಮಿಕ ಲಾಭ ಒಂದು ಕಡೆ, ಎರಡು. ನಮ್ಮ ಆತ್ಮ ಪ್ರಸನ್ನವಾಗಿ. ಈಗ ನಮ್ಮ ದೊಡ್ಡವರೆಲ್ಲ ಹಿಂದಿನ ಕಾಲದಿಂದ ಹೇಳ್ತಾ ಇದ್ರು ಅಲ್ವಾ, ಏನು ಪ್ರಸನ್ನ ಚಿತ್ತರಾಗಿದೆ, ಪ್ರಸಾದಸ್ತು ಪ್ರಸನ್ನತ. ಒಂದು ದೇವಸ್ಥಾನಕ್ಕೆ ಹೋದ್ರೆ, ಗುರುಗಳ ಹತ್ರ ಹೋದ್ರೆ ಏನು ಸಿಗತ್ತೆ? ಪ್ರಸಾದ. ಪ್ರಸಾದ ಅಂದ್ರೆ ಬರೀ ಹಣ್ಣಲ್ಲ, ಚಿತ್ತ ಪ್ರಸನ್ನತೆಗೆ ಪ್ರಸಾದ. ದೇವಸ್ಥಾನಕ್ಕೆ ಹೋದ್ರೆ ಏನಾಗಬೇಕು? ಮನಸ್ಸು ಪ್ರಸನ್ನವಾಗಿ, ಆ ದೇವಿ ಇದ್ದಾಳೆ, ಆ ಮಾರಮ್ಮ ಇದ್ದಾಳೆ, ಇದು ಅವಳು ನಮ್ಮ ಕೆಲಸ ಎಲ್ಲ ಮಾಡ್ಕೋತಾಳೆ, ಅಭಯ ಕೊಟ್ಟಿದ್ದಾಳೆ ನಮಗೆ. ಭಯ ಇರ್ಕೂಡುದು. ಯಾವ ಥರದ ಭಯದಿಂದ ನಾವು ಮುಕ್ತಿಯನ್ನು ಪಡಿಬೇಕಾದ್ರೆ ಆಧ್ಯಾತ್ಮಿಕ ಪಥದಲ್ಲಿ ನಾವು ಬರಬೇಕಾಗತ್ತೆ. ಗೊತ್ತಾಗ್ತಾ ಇದೆಯಲ್ಲ? ಇವತ್ತು ನೀವು ಸತ್ಸಂಗಕ್ಕೆ ಬಂದಿದ್ದೀರಾ. ಈ ಸತ್ಸಂಗದ ಸಾಫಲ್ಯತೆ ಏನು ಗೊತ್ತಾ? ನಿಮ್ಮ ಭಯ, ಶಂಕೆ, ಆಶಂಕೆ ಎಲ್ಲವನ್ನು ಇಲ್ಲಿ ಬಿಟ್ಟು, ಚಿಂತೆಯನ್ನು ಬಿಟ್ಟು ಚಿಂತನವನ್ನು ತೆಗೆದುಕೊಂಡು ಹೋಗ್ಬ ಮನೆಗೆ. ಹಂಗೆ ಮಾಡಿದ್ರೆ ನೀವು ಸತ್ಸಂಗಕ್ಕೆ ಬಂದಿದ್ರಿ ಅಂತಾಯ್ತು. ಗೊತ್ತಾಯ್ತಲ್ಲ? ಈಗ ವೈಜ್ಞಾನಿಕರೇನು ಹೇಳ್ತಾರೆ ಅಂದ್ರೆ, ನಾವು ಮಾಡ್ತಕ್ಕಂಥ ಚಿಂತೆಯಲ್ಲಿ 85% ಚಿಂತೆ ಆಗೋದೇ ಇಲ್ವಂತ. ಸುಮ್ಮನೆ ವರಿ ಮಾಡ್ಕೋತೀವಿ, ಆ ವರಿ ಯಾವತ್ತೂ ಮ್ಯಾನಿಫೆಸ್ಟೇ ಆಗೋದಿಲ್ಲ. ಇನ್ನು 15%ಅಲ್ಲಿ 14.5% ಅದನ್ನ ಈಸಿಯಾಗಿ ನಾವು ಮ್ಯಾನೇಜ್ ಮಾಡ್ಬೋದು ಅಂತ, ಸುಲಭವಾಗಿ ಅದನ್ನು ನಾವು ಸರಿ ಮಾಡ್ಕೋಬೋದು. ಒಂದು ಅಂದರೆ 0.5% ಸಮಸ್ಯೆಗಳು ಅದು ಭಗವಂತ ನೋಡ್ಕೋತಾನೆ. ಆದ್ದರಿಂದ ನಾವು ವಿಶ್ವಾಸ ಮತ್ತು ವಿಶ್ರಾಮ ಇವೆರಡಿರ್ಬೇಕು. ಧ್ಯಾನ ಅಂದ್ರೇನು? ವಿಶ್ವಾಸದೊಂದಿಗೆ ವಿಶ್ರಾಮ ಮಾಡುವುದೇ ಧ್ಯಾನ. ನಮ್ಮ ಶರೀರ ಒಂದು ಜ್ಯೋತಿ ಇದ್ದಂಗೆ, ನಮ್ಮ ಶರೀರ ನಮ್ಮ ಜೀವನ ಜೀವ ಜ್ಯೋತಿ ಇದ್ದಂಗೆ. ಈಗ ನೀವೊಂದು ದೀಪ ಹಚ್ಚಿಬಿಟ್ಟು ಅದ್ರ ಮೇಲೆ ಒಂದು ಗ್ಲಾಸ್ ಇಟ್ಬಿಡಿ, ಎಷ್ಟೊತ್ತು ದೀಪ ಉರಿತದೆ? ಅಲ್ಲಿ ಆಕ್ಸಿಜನ್ ಇರೋ ತನಕ ಮಾತ್ರ. ಹಾಗೆ ಒಬ್ಬ ಮನುಷ್ಯನೊಂದು ಗ್ಲಾಸ್ ಒಳಗೆ ಇಟ್ಟಿಟ್ರೆ ಎಷ್ಟೊತ್ತಿರ್ತಾನೆ? ಆಕ್ಸಿಜನ್ ಇರೋ ತನಕ ಮಾತ್ರ. ಜೀವ ಅಂದರೆ ಜೀವವು ಜ್ಯೋತಿಯು ಒಂದೇ. ಅದಕ್ಕೆ ಮನೆಯಲ್ಲಿ ಯಾರಾದರೂ ಸಾವಾದರೂ ಕೂಡ ಒಂದು ದೀಪ ಹಚ್ಚಿಟ್ಟಿರ್ತಾರೆ, ಯಾಕೆ ಆ ಜ್ಯೋತಿ ಹಂಗೆ ಆ ಜ್ಯೋತಿನೂ ಉರಿತಿತ್ತು.
ಸೊ ನಾವು ಎಲ್ಲ ಜ್ಯೋತಿ. ನಾವು ಏನಿಲ್ಲ ಯಾವಾಗಲೂ ಇರ್ತೀವಾ, ಪರ್ಮನೆಂಟಾಗಿ ಇರ್ತೀವಿ ಅನ್ಕೊಂಬಿಟ್ವಾ? ಎಲ್ಲರೂ ಹೋಗೋದೇ ಒಂದಿನ. ಅಳ್ತಾ ಬಂದು ನಗ್ನಗ್ತಾ ಹೋಗೋಣ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಏನು ಹುಟ್ಟಿದಾಗ ಅಳ್ತಾ ಬಂತು ಮಗು, ನಾವು ಅಳದಿದ್ರೆ ನಮ್ಮ ತಂದೆ ತಾಯಿಯರು ಅಳ್ತಿರೋರು. ನಾವು ಹತ್ಕೊಂಡು ಬಂದ್ವು, ಎಲ್ರನ್ನೂ ನಗ್ಸಿದ್ವು. ಈಗ ನಾವು ಹೋಗ್ತಾ ನಾವು ನಗ್ನಗ್ತಾ ಹೋಗ್ಬೇಕು, ಮಿಕ್ಕವರೆಲ್ಲ ಅಳ್ಬೇಕು ಅಲ್ವಾ? ಅದು ಒಳ್ಳೆ ಜೀವನದ ಒಂದು ಲಕ್ಷಣ. ಹಾಗಿರ್ಬೇಕಾದ್ರೆ ಹೇಗೆ ಮಾಡಬೇಕು? ಚಿಂತೆಯನ್ನು ಕಿತ್ತು ಎಸೆಯಲಿ, ಅಥವಾ ಚಿಂತೆಯನ್ನು ಸಮರ್ಪಣೆ ಮಾಡಿ, ಮನಸ್ಸನ್ನು ಪ್ರಸನ್ನವಾಗಿಟ್ಕೊಳ್ಳಿ. ಪರ್ಯಾವರಣಕ್ಕೋಸ್ಕರ ಎಲ್ಲರೂ ಸರಿ ಕೆಲಸ ಮಾಡೋಣ, ಪಂಚವಟಿ ಹಾಕೋಣ. ಇಲ್ಲಿ ಎಷ್ಟು ಗ್ರಾಮದಿಂದ ಬಂದಿದ್ದೀರೋ ಎಲ್ಲ ಗ್ರಾಮದ ಮುಖ್ಯಸ್ಥರಿಗೂ ನಾನು ಅವ್ರಿಗೆ ಹೇಳ್ತಕ್ಕಂಥ ಒಂದು ವಿಷಯ ಏನಂತಂದರೆ, ನಿಮ್ಮ ಗ್ರಾಮದಲ್ಲಿ ಪಂಚವಟಿಯನ್ನು ಹಾಕಿ. ಆಲದ ಮರ, ಬೇವಿನ ಮರ, ಅರಳಿ ಮರ, ಔದುಂಬರ ಮರ, ಮಾವಿನ ಮರ, ಈ ಮರಗಳನ್ನು ನೀವು ನಿಮ್ಮ ಊರಿನಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹಾಕಿ. ಇದರಿಂದ ಪ್ರದೂಷಣ ಕಮ್ಮಿ ಆಗತ್ತೆ. ಈಗ ಈ ಏರ್ ಕ್ವಾಲಿಟಿ ಎಷ್ಟು ಕೆಟ್ಟಿದೆ ಅಂತಂದರೆ ನಾವು ಯೋಚನೆ ಮಾಡೋಕ್ಕಾಗಲ್ಲ. ನಮ್ಮ ಇನ್ನು ಬೆಂಗಳೂರು, ಈ ಬೆಂಗಳೂರು ರೂರಲ್ ಇನ್ನೂ ನಾವು ಸೇಫ್ ಆಗಿದ್ದೀವಿ. ಒಂದೊಂದು ಕಡೆ ಹೋದರೆ ಉಸಿರು ತಗೊಳಕ್ಕಾಗೋದಿಲ್ಲ, ಹಂಗಾಗಿ. ಹಾಗಿರೋದ್ರಿಂದ ಪ್ರದೂಷಣವನ್ನು ಕಡಿಮೆ ಮಾಡಬೇಕಾದ್ರೆ ನಾವು ಪ್ಲಾಸ್ಟಿಕ್ನ ಉರಿಸ್ಕೂಡ್ದು. ಚಿಕ್ಕ ಒಂದು ಪ್ಯಾಕೆಟ್ ನೀವು ಬೆಂಕಿ ಹಾಕಿದ್ರೆ ಅದರಿಂದ ಎಷ್ಟು ನಷ್ಟ ಆಗುತ್ತೆ ಗೊತ್ತಾ? ಅದರಿಂದ 100 ಜನಕ್ಕೆ ಲಂಗ್ ಕ್ಯಾನ್ಸರ್ ಆಗ್ತಕ್ಕಂಥ ಸಂಭಾವನೆ ಸಿಗುತ್ತಾ ಉಂಟ. ಅದರಿಂದ ಪ್ಲಾಸ್ಟಿಕ್ ಹಾಲಿನ ಪ್ಯಾಕೆಟ್ ಆಗಲಿ ಬೇರೆ ಪ್ಯಾಕೆಟ್ ಆಗಲಿ ಬೆಂಕಿ ಹಾಕ್ಬಿಡ್ದು. ಅದಕ್ಕೆ ಬೆಂಕಿ ತಾಕ್ತೀರೋ ಹಂಗೆ ನೋಡ್ಕೊಳ್ಳಿ. ಅದನ್ನು ಸರಿಯಾಗಿ ಮಣ್ಣಲ್ಲಿ ಹಾಕಿ ಕೆಳಗಡೆ ಹೂತೇನಾದರೂ ಮಾಡಿ. ಈ ಹಳ್ಳಿಗಳಲ್ಲಿ ನಾವೆಲ್ಲರೂ ಸೇರಿ ಮಾಡಬೇಕಾಗಿರೋದಿದು. ಸ್ವಾಸ್ಥ್ಯವನ್ನು, ಜನರ ಆರೋಗ್ಯವನ್ನು ರಕ್ಷಣೆ ಮಾಡಬೇಕಿದ್ರೆ ಪಂಚವಟಿ ಮತ್ತು ಪರ್ಯಾವರಣ ರಕ್ಷಣೆ. ಈಗ ಮಾನಸಿಕ ರೋಗಗಳು ಎಷ್ಟು ಹೆಚ್ಚಾಗ್ಬಿಟ್ಟಿದೆ ಅಂದರೆ ಎಲ್ಲ ಕಡೆ ಅದು ಯೋಚನೆ ಮಾಡಿದ್ರೇ ಕಷ್ಟ ಆಗ್ತದೆ. ಅದನ್ನು ತಡೆಗಟ್ಟಬೇಕಿದ್ರೆ ಯೋಗ ಧ್ಯಾನವನ್ನು ನಮ್ಮ ದಿನಚರಿಯಲ್ಲಿ ನಾವು ಅಳವಡಿಸ್ಕೊಂಡು ಬರ್ಬೇಕು. ಗೊತ್ತಾಯ್ತಲ್ಲ?